ಚಿತ್ರ ಕೋಟಿಗೊಬ್ಬ ಹಾಡು ಸಾಹಸ ಸಿಂಹ. ಸಾಹಸ ಸಿಂಹ, ಸಾಹಸ ಸಿಂಹ, ಸಾಹಸ ಸಿಂಹ, ಸಾಹಸ ಸಿಂಹ, ಏ ಸಾಹಸ ಸಿಂಹ, ಸಾಹಸ ಸಿಂಹ, ಮೆಟ್ಟಿ ಬರೋ ಜೋರು ನೋಡು, ದಿಟ್ಟ ವೀರ ಪಡೆ ನೋಡು, ದಂಡು ದಾಳಿ ನಡೆಯುವ ಕೂಡ ಗಂಡುಗಳು ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟುದೋರೆ ನೋಡಯ್ಯ. ಇವನ ಕಡೆಯ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರೂ ಕೊನೆಯಾಗದ ಸಿಂಹ ಗರ್ಜನೆ. ಏ ಸಾಹಸ ಸಿಂಹ, ಸಾಹಸ ಸಿಂಹ, ಜಯದ ದಳಪತಿ ನೋಡು, ಮುಂಬೈ ಅಧಿಪತಿ ನೋಡು, ಗುಡ್ಡದಷ್ಟು ದುಡ್ಡು ನೋಡು, ಲೆಕ್ಕ ಸಿಗದ ಅಡುಗು ನೋಡು, ಮುಗಿಲ ಮಿಟ್ಟೋ ಕಟ್ಟಡವೆಲ್ಲ ಮುಗಿಬೀಳೋ ಪರಿಯೇ ನೋಡು, ಗರಿಗರಿ ನೋಟೊಳಗೆ ಸಿಂಹದ ಗುರುತು ನೋಡು, ಇವನು ನೋಡಯ್ಯ. ಇವನ ನದಿಯ ರೋಮ ರೋಮ ಸಿಡಿಲು ಕಿಡಿಗಳು, ಇವನು ಎಲ್ಲ ಗುರಿಗಿಡಲು ಎರಡು ಕ್ಷಣಗಳು. ನಂಜುಂಡ ಇವನು ಪಾಡು ನೋಡು, ನಂಜು ಕುಡಿಯ ನಗುವ ನೋಡು, ಎಲೆ ಮಗು ಮನಸ್ಸು ನೋಡು, ಉಕ್ಕಿಸುರ ರಕ್ತದಲ್ಲೂ ಉಕ್ಕಿಯರು ಒಲವೇ ನೋಡು, ಚಿಂದಿ ಚಿಂದಿ ಅದು ಹರಿದರೇನು ಗಾಂಧಿ ಅಂತ ಸಹನೆ ನೋಡು, ತನ್ನವರಿಗೆ ತನ್ನ ತನ್ನ ಹೊಂದಿಕೊಂಡು ದೈವ ನೋಡಯ್ಯ. ಈ ಕತ್ತಿ ಮೇಲೆ ನಡೆಯುವ ಬದುಕು ತಂದವನು ಯಾರಯ್ಯ? ಈ ನೆತ್ತಿ ಮೇಲೆ ಬರಿದ ಬರ ಎಳಿಸೋರು ಯಾರಯ್ಯ? ಸಾಹಸ ಸಿಂಹ, ಸಾಹಸ ಸಿಂಹ, ಸಾಹಸ ಸಿಂಹ, ಸ್ನೇಹ ಜೀವಿ, ಸ್ನೇಹ ಜೀವಿ, ಸ್ನೇಹ ಕಂದು ಸೋಲುತ್ತಾನೆ, ಸ್ನೇಹದಿಂದ ಗೆಲ್ಲುತ್ತಾನೆ, ಪ್ರೀತಿಗೆ ನೀರಾಕ್ತಾನೆ, ಪ್ರೀತಿ ತಲೆ ಬಾಗ್ತಾನೆ, ಕೊಟ್ಟ ಮಾತು ಉಳಿಸಲಿಂದ ಪೆಟ್ಟು ತಿಂದು ಬದುಕ್ತಾನೆ, ನೀನೇ ಜೀವ ಎಂದರೆ ಸಾಕು ಜೀವ ಕೊಟ್ಟು ಕಾಯ್ತಾನೆ. ಇವನ ಮೇಲೆ ನೋಟದ ಕಣ್ಣು ಸಿಂಹ ಗರ್ಜನೆ, ಆ ಕಾಮದನ್ನು ಕರೆಯೋ ಆಗ ನೀನ ಪ್ರಾರ್ಥನೆ. ಸಾಹಸ ಸಿಂಹ, ಸಾಹಸ ಸಿಂಹ, ಸಾಹಸ ಸಿಂಹ, ಸಾಹಸ ಸಿಂಹ, ಸಾಹಸ ಸಿಂಹ, ಏ ಸಾಹಸ ಸಿಂಹ, ಸಾಹಸ ಸಿಂಹ, ಮೆಟ್ಟಿ ಬರೋ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಕಣ್ಣುಗಳು ಬಿರುಸು ನೋಡು, ದಂಗೆ ಅದು ಕೂಡ ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟ ದೊರೆ ನೋಡಯ್ಯ. ಇವನಿದ್ದ ಕಡೆಯಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದು ಕೊನೆಯಾಗ ಸಿಂಹ ಗರ್ಜನೆ. Thank you so much. ಕೋಟಿಗೊಬ್ಬ ಚಿತ್ರ 16/11/2001ಕ್ಕೆ ಬಂದಿದ್ದು. ಈ ಚಿತ್ರ ಸೂಪರ್ ಹಿಟ್ ಆಗಿತ್ತು. ನಾವು ಕೂಡ ಟಾಕೀಸಾಗ ನೋಡಿ ಬಂದಿದ್ದು ಆವತ್ತು. ಈ ಚಿತ್ರ ಇವತ್ತು 24 ವರ್ಷ ಆಯಿತು. 16/11/2025ಕ್ಕೆ 24 ವರ್ಷ ಆಯಿತು ಈ ಚಿತ್ರ ಬಂದು. ಚಿತ್ರ ಕೂಡ ಸೂಪರ್ ಹಿಟ್, ಬೆಂಕಿ ಚಿತ್ರ. ನಮ್ಮ ಬಾಸ್ ಡಾಕ್ಟರ್ ವಿಷ್ಣುವರ್ಧನ್ಗೆ ಸೂಪರ್ ಫಿಲಿಮ್ ಇದು ಕೂಡ ಒಂದು. Thank you so much. ಇಂತಿ ಮುದ್ದು ಚೇತು.